ಬೊಜ್ಜು ಕರಗಿಸೋಕೆ ಈ 5 ಫುಡ್ ಐಟಮ್ನ ನಿಮ್ಮ ಡಯಟಲ್ಲಿ ಆ್ಯಡ್ ಮಾಡ್ಕೊಳ್ಳಿ. ಯಾಕೆ ಅಂತಾನು ಹೇಳ್ತೀನಿ, ಹೇಗೆ ಕೆಲಸ ಮಾಡುತ್ತಂತಾನು ಹೇಳ್ತೀನಿ. ವಿಡಿಯೋ ಎಂಡ್ ತನಕ ನೋಡಿ. ವಿಡಿಯೋ ಸ್ಟಾರ್ಟ್ ಮಾಡೋ ಮುಂಚೆ ಜೈ ಶ್ರೀರಾಮ್. ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇದೇ ತರದ ಹೆಲ್ತ್ ಅಂಡ್ ಫಿಟ್ನೆಸ್ ಟಿಪ್ಸ್ಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಬೊಜ್ಜು ಕರಗಿಸುವಾಗ ಏನ್ ತಿನ್ನೋದು ಅಂತ ನೀವು ಕನ್ಫ್ಯೂಸ್ಡ್ ಆಗಿರ್ತೀರಾ. ತುಂಬಾ ಜನ ನನಗೆ ಮೆಸೇಜ್ ಮಾಡ್ತಾರೆ, ಸರ್ ಏನ್ ತಿನ್ಬೋದು ಬ್ರೋ, ಏನ್ ತಿನ್ಬೋದು, ಐಟಮ್ ಹೇಳಿ ಅಂತ. ಸೊ ನಾನೀಗ ಹೇಳೋ ಐಟಮ್ ನಿಮ್ಗೆ ಈಸಿಲಿ ಮಾರ್ಕೆಟಲ್ಲೂ ಸಿಗತ್ತೆ, ನಿಮ್ಗೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಬೇಕು ಅಂತಾನೂ ಇಲ್ಲ, ಅಂಡ್ ಬೊಜ್ಜು ಕರಗಿಸೋಕು ಹೆಲ್ಪ್ ಆಗತ್ತೆ. ಸೊ ನೀವು ಫ್ಯಾನ್ಸಿ ಫ್ಯಾನ್ಸಿ ಐಟಮ್ನ ಬಿಟ್ಟು ಈ ಐಟಮ್ ತಿಂದ್ರೆ ನಿಮ್ ಪ್ರಾಬ್ಲಮ್ ಸಾಲ್ವ್ ಆಗತ್ತೆ, weightloss ಮಾಡೋಕ್ಕೂ ಹೆಲ್ಪ್ ಆಗತ್ತೆ. ಸ್ನೇಹಿತರೆ, ಮೇನ್ಲಿ ಇದು ಬಜೆಟ್ ಫ್ರೆಂಡ್ಲಿ ಆಹಾರ ಆಗಿರತ್ತೆ. ಫಸ್ಟ್ ಐಟಮ್ ಬಂದ್ಬಿಟ್ಟು ಸ್ನೇಹಿತರೆ, ಬಚ್ಚನ್ಗಾಯಿ, ವಾಟರ್ ಮೆಲನ್. ಯಾಕೆ ಗೊತ್ತಾ? ಫಸ್ಟ್ ಪಾಯಿಂಟ್, 1 ಕೆಜಿಗೆ 25 ರೂಪಾಯಿ. ಸೆಕೆಂಡ್ ಪಾಯಿಂಟ್, ಇದರಲ್ಲಿ ವಾಲ್ಯೂಮ್ ಜಾಸ್ತಿ ಇರತ್ತೆ. ನೀವು 1 ಕೆಜಿ ತಿಂದರೂ ನಿಮಗೆ 300 ಕ್ಯಾಲೋರಿಗಿಂತ ಜಾಸ್ತಿ ಬರಲ್ಲ. ಮೂರನೇದು, ನಿಮ್ಮ ಶುಗರ್ ಕ್ರೇವಿಂಗ್ನ ಸ್ಯಾಟಿಸ್ಫೈ ಮಾಡ್ತದೆ. ನಾಲ್ಕನೇದು, ಹೊಟ್ಟೆ ತುಂಬತ್ತೆ ಸ್ನೇಹಿತರೆ, ಆ್ಯಂಡ್ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಜಾಸ್ತಿ ಇದೆ. ತುಂಬ ಒಳ್ಳೆಯದು weightloss ಮಾಡೋಕ್ಕೆ. ನೆಕ್ಸ್ಟ್ ಐಟಮ್ ಸ್ನೇಹಿತರೆ, ನಿಮ್ಮ ಡಯಟಲ್ಲಿ ಕುಕುಂಬರ್ ಇರಬೇಕು. ಸೌತೆಕಾಯಿ, ಎಳತ್ತು ಸೌತೆಕಾಯಿ ಬರುತ್ತಲ್ಲ, ಅದಿರಬೇಕು. ಎಗೇನ್ ಕಾಸ್ಟ್ ಎಫೆಕ್ಟಿವ್ ಆಗಿರತ್ತೆ. ಎರಡನೇದು, ಇದರಲ್ಲಿ ನೀರಿನ ಅಂಶ ಜಾಸ್ತಿ, ನೀವು ಹೈಡ್ರೇಟ್ ಆಗಿರ್ತೀರ. weightloss ಮಾಡುವಾಗ ನೀವು ಹೈಡ್ರೇಟ್ ಆಗಿರೋದು ತುಂಬ ಇಂಪಾರ್ಟೆಂಟು. ಮೂರನೇದು, ನೀವು ಇದನ್ನ ಎವ್ರಿ ಮೀಲ್ ಜೊತೆ ತಗೊಳ್ಬೋದು. ಅಂದ್ರೆ ಈಗ ರೈಸು ಸಾಂಬಾರ್ ತಿಂತಿದ್ದೀರಾ, ಅದ್ರ ಜೊತೆ ಕುಕುಂಬರ್ ತಗೊಳ್ಳಿ. ಚಪಾತಿ ಎಗ್ ಬುರ್ಜಿ ತಿಂತಿದ್ದೀರಾ, ಅದ್ರ ಜೊತೆ ಕುಕುಂಬರ್ ತಗೊಳ್ಳಿ. ಅಲ್ಲ, ನೀವು ಹೈ ಪ್ರೋಟೀನ್ ಏನೋ ಐಟಮ್ ತಿಂತಿದ್ದೀರಾ, ಅದ್ರ ಜೊತೆ ಕುಕುಂಬರ್ ತಗೊಳ್ಳಿ. ಯಾಕೆ? ಹೊಟ್ಟೆ ತುಂಬಕ್ಕೆ ಆ್ಯಂಡ್ ಕ್ಯಾಲೋರೀಸ್ ಕಮ್ಮಿ ಆಗಿರುತ್ತೆ. ಅದ್ರ ಜೊತೆ ಕುಕುಂಬರ್ ನಿಮ್ಮ ಸ್ಕಿನ್ನಿಗೆ ತುಂಬ ಒಳ್ಳೆಯದು, ಕೂಲಿಂಗ್ ಇಫೆಕ್ಟ್ ಇರುತ್ತೆ. weightloss ಮಾಡೋಕೆ ಪ್ರೋಟೀನ್ ಸ್ವಲ್ಪ ಜಾಸ್ತಿ ಇರುತ್ತೆ, ಚಿಕನ್ ಇರ್ಬೋದು, ಮೊಟ್ಟೆ ಇರ್ಬೋದು, ಇದ್ರಲ್ಲಿದ್ದೆಲ್ಲ. ಈ ಥರ ಇರುವಾಗ ಕುಕುಂಬರು ನಿಮಗೆ weightloss ಮಾಡುವಾಗ ನಿಮ್ಮ ಬಾಡಿನ ಕೂಲ್ ಇಡೋಕ್ಕೆ ಹೆಲ್ಪ್ ಆಗುತ್ತೆ. ಥರ್ಡ್ ಐಟಮ್ ಸ್ನೇಹಿತರೆ, ಪ್ರೋಟೀನ್ ಸೋರ್ಸ್ ಅಂತ ಮಾತಾಡುವಾಗ ನಿಮ್ಮ ಡಯಟಲ್ಲಿ ಮೊಟ್ಟೆ ಇರಬೇಕು. ಈಗ ಮೊಟ್ಟೆ egg white egg white egg white ಅಂತ ಹೇಳಿದ್ರೆ ಸತ್ಯ ಹೇಳ್ತೀನಿ, ಕಾಸ್ಟ್ ಜಾಸ್ತಿ ಆಗಿಬಿಡುತ್ತೆ. ಯಾಕೆ? ನೀವು 6 ರೂಪಾಯಿ ಒಂದು ಮೊಟ್ಟೆ ಕೊಡ್ತೀರಾ, ಒಂದು ಎಗ್ ವೈಟಲ್ಲಿ 3 ಗ್ರಾಮ್ ಪ್ರೋಟೀನ್ ಇದೆ, ನೀವು ಎಲ್ಲೋನ ಬಿಸಾಕ್ತಿದ್ದೀರಾ. ಇದ್ರ ಬದಲು ನೀವು ಎಲ್ಲೋ ಜೊತೆ ತಿಂದರೆ ಒಂದು ಮೊಟ್ಟೆಯಲ್ಲಿ ನಿಮಗೆ 6 ಗ್ರಾಮ್ ಪ್ರೋಟೀನ್ ಸಿಗುತ್ತೆ. ಬಟ್ ಗೇಮ್ ಹೇಗೆ ಗೊತ್ತಾ ಆಡೋದು? ನಿಮ್ಮ ಬಾಡಿಗೆ ಎಷ್ಟು ಫ್ಯಾಟ್ ಬೇಕಂತ ನೀವು ಕ್ಯಾಲ್ಕುಲೇಟ್ ಮಾಡ್ಕೋಬೇಕು. ಅರ್ಥ ಆಯ್ತಾ? ಅದು ಹೇಗೆ ಮಾಡೋದು ಬರೋದಿಲ್ಲ ಅಂದ್ರೆ ನೀವು ಕಮೆಂಟ್ ಮಾಡಿ ಹೇಳಿ, ಅದ್ರ ಬಗ್ಗೆ ಡೀಟೇಲ್ ವಿಡಿಯೋ ಮಾಡ್ತೀನಿ. ಸೊ ನಿಮ್ಮ ಬಾಡಿಗೆ 30 ಗ್ರಾಮ್ ಫ್ಯಾಟ್ ಬೇಕು ಅಂತ ಅನ್ಕೊಳ್ಳಿ weightloss ಮಾಡೋಕ್ಕೆ. ಆಗ ಒಂದು ಮೊಟ್ಟೆಲಿ ಎಷ್ಟು ಸಿಗುತ್ತೆ? 5 ಗ್ರಾಮ್ ಫ್ಯಾಟ್ ಸಿಗುತ್ತೆ. ಸೊ ನಿಮ್ಮ ದಿನದಲ್ಲಿ 4 ಮೊಟ್ಟೆ ಹೋಲ್ ಎಗ್ ಹಾಕ್ಬಿಡಿ. 10 ಎಗ್ ವೈಟ್ ತಿನ್ನೋ ಬದಲು 4 ಹೋಲ್ ಎಗ್ ಹಾಕಿದ್ರೆ ಪ್ರೋಟೀನು ಈಕ್ವಲ್ ಆಗುತ್ತೆ, ಫ್ಯಾಟು ಇದರಿಂದ ಸಿಗುತ್ತೆ, ಅದರಲ್ಲಿ ಒಮೆಗಾ 3ನೂ ಇದೆ. ನಾಲ್ಕನೇ ಐಟಮ್ ಸ್ನೇಹಿತರೆ, ಸೋಯಾ ಚಂಕ್ಸ್. ಸೋಯಾ ಚಂಕ್ಸ್ ತಿಂದ್ರೆ ನಿಮಗೆ ಮ್ಯಾನ್ ಬೂಬ್ಸ್ ಬರಲ್ಲ, ಚೆಸ್ಟ್ ಫ್ಯಾಟ್ ಬರಲ್ಲ. ಸತ್ಯ ಹೇಳ್ತಾ ಇರೋದು. ಯಾಕೆ ಅಂತ ರೀಸನ್ ಹೇಳ್ತೀನಿ. ಒಂದು, One of the cheapest source of protein. ಇನ್ನೊಂದು ಕುಕ್ ಮಾಡೋಕ್ಕೆ ತುಂಬ ಈಸಿ. ಹೆಲ್ದಿ ರೆಸಿಪಿ ಬೇಕು ಅಂದರೆ Kannada ಹೆಲ್ತ್ ಆ್ಯಂಡ್ ಫಿಟ್ನೆಸ್ ಇನ್ಸ್ಟಾಗ್ರಾಮ್ ಇದೆ, ಟಕ್ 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 ಅಂತ ನೀವು ಹೋಗಿ ಸರ್ಚ್ ಮಾಡಿದ್ರೆ ಟಕ್ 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 ಅಂತ ರೆಸಿಪಿ ಬಂದ್ಬಿಡುತ್ತೆ. ಮೂರನೇದು, ಸೋಯಾ ಚಂಕ್ಸಿಂದ ಹೊಟ್ಟೆ ತುಂಬತ್ತೆ. ಇದು ತುಂಬ, ಯಾಕಂದ್ರೆ ಗೊತ್ತಾ, ಕ್ವಾಂಟಿಟಿ 50 ಗ್ರಾಮ್ ಸೋಯಾ ಚಂಕ್ಸ್ ನೀವು ಇಟ್ಕೊಂಡು ಈಗ 25 ಗ್ರಾಮ್ ಪ್ರೋಟೀನ್ ಸಿಗುತ್ತೆ. ಅದನ್ನು ನೀರಿಗೆ ಹಾಕಿದ್ರೆ ಅದು ಎಷ್ಟು ಜಾಸ್ತಿ ಆಗಿಬಿಡುತ್ತೆ. ಅದನ್ನು ಸ್ವಲ್ಪ ಮಸಾಲೆ ಎಲ್ಲ ಹಾಕಿ ಕುಕ್ ಮಾಡಿಬಿಟ್ರೆ ಹೊಟ್ಟೆ ಬೇಗ ತುಂಬತ್ತೆ. ಅದರಿಂದ ಪ್ರೋಟೀನು ಸಿಗುತ್ತೆ, ಕಾರ್ಬೋಹೈಡ್ರೇಟ್ಸ್ ಸಿಗುತ್ತೆ. ಸೊ ನೀವು ಬೇರೆ ಕಾರ್ಬೋಹೈಡ್ರೇಟ್ ಸೋರ್ಸ್ ಮೇಲೆ ಡಿಪೆಂಡ್ ಆಗಬೇಕು ಅಂತಿಲ್ಲ, ಹೊಟ್ಟೆ ತುಂಬತ್ತೆ. ಫೈನಲ್ ಐಟಮ್ ಸ್ನೇಹಿತರೆ, ಬ್ಲ್ಯಾಕ್ ಚನ್ನ. ಹೌದು, ಕಡಲೆ ಇದೆಯಲ್ಲ, ಬ್ಲ್ಯಾಕ್ ಕಲರ್ ಚನ್ನ 100 ಗ್ರಾಮ್ ತಗೊಳ್ಳಿ. ಅದನ್ನು ನೀರಲ್ಲಿ ನೆನೆಸಿ ಹಾಕಿಟ್ಬಿಡಿ. ಇದು ಬೆಳಿಗ್ಗೆ ಆದಾಗ ಉಬ್ಬತ್ತೆ. ನನಗೆ ಅದನ್ನು ಅದಾದಮೇಲೆ ನಾನು ಬಾಯ್ಲ್ ಮಾಡಿ ತಿಂತೀನಿ. ಬಾಯ್ಲ್ ಮಾಡಿ ಸ್ವಲ್ಪ ಒಗ್ಗರಣೆ ಕೊಟ್ಟು ತಿಂತೀನಿ, ಟೇಸ್ಟಿಯಾಗಿರುತ್ತೆ. ಯಾಕೆ? ಒಂದು ಹೈ ಸೋರ್ಸ್ ಆಫ್ ಫೈಬರ್. ಎರಡನೇದು ವೆಜಿಟೇರಿಯನ್ ಪ್ರೋಟೀನ್ ಸೋರ್ಸಲ್ಲಿ ಇದು one of the richest protein source. ಯಾಕಂದರೆ ವೆಜಿಟೇರಿಯನ್ ಸೋರ್ಸಲ್ಲಿ ನಿಮಗೆ ಲೀನ್ ಸೋರ್ಸ್ ಸಿಗೋದು ತುಂಬ ಕಷ್ಟ. ಐದರ್ ಫ್ಯಾಟ್ ಇರುತ್ತೆ ಆರ್ ಕಾರ್ಬೋಹೈಡ್ರೇಟ್ಸ್ ಇರುತ್ತೆ. ಅದರಲ್ಲಿ ಇದನ್ನ ಕಂಪೇರ್ ಮಾಡಿ ಇದರಲ್ಲಿ ಹೊಟ್ಟೆನೂ ತುಂಬತ್ತೆ ಆ್ಯಂಡ್ ಫೈಬರ್ ಅಂಶ ಜಾಸ್ತಿ ಇರುತ್ತೆ. ಸೊ ಬ್ಲ್ಯಾಕ್ ಚನ್ನ ನಿಮ್ಮ ಡಯಟಲ್ಲಿ ಆ್ಯಡ್ ಮಾಡ್ಕೊಳ್ಳಿ, ಪ್ರೋಟೀನ್ ಕಂಪ್ಲೀಟ್ ಆಗುತ್ತೆ. ಪ್ರೈಸು 100 ರುಪೀಸ್ಗೆ 15 ರೂಪಾಯಿಗೆ ಸಿಕ್ಬಿಡತ್ತೆ. ಫೈನಲಿ ಚನ್ನದಿಂದ ಫೈಬರ್ ಸಿಗುತ್ತೆ, ಕಾಂಬಿನೇಷನ್. ಬಟ್ ನೀವು ಅದನ್ನು ಖಾಲಿ ತಗೊಳ್ಬೋದು. ವೆಜಿಟೇರಿಯನ್ ಪ್ರೋಟೀನ್ ಸೋರ್ಸ್ ತಗೊಳ್ಳುವಾಗ ಚನ್ನಾನೂ ಇರಬೇಕು, ನಿಮ್ಮದು ಪನೀರು ಇರಬೇಕು, ನಿಮ್ಮದು ಸೋಯಾ ಚಂಕ್ಸ್ ಇರಬೇಕು. ಬ್ಯಾಲೆನ್ಸ್ ಆಗಿ ತಗೊಂಡಾಗ ನಿಮ್ಗೆ ಎಲ್ಲ ನ್ಯೂಟ್ರಿಯೆಂಟ್ ಸಿಗತ್ತೆ. ಅರ್ಥ ಆಯ್ತಾ? ಸೊ ಈ 5 ಐಟಮ್ ನಿಮ್ಮ ಡಯಟಲ್ಲಿ ಆ್ಯಡ್ ಮಾಡ್ಕೊಳ್ಳಿ. ಹೋಪ್ಫುಲಿ ವಿಡಿಯೋ ನಿಮಗೆ ಇಷ್ಟ ಆಗಿದೆ. ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಬಿಟ್ಟು ಇದೇ ಥರದ ಹೆಲ್ತ್ ಆ್ಯಂಡ್ ಫಿಟ್ನೆಸ್ ಟಿಪ್ಸ್ಗೆ Kannada ಹೆಲ್ತ್ ಆ್ಯಂಡ್ ಫಿಟ್ನೆಸ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋಲಿ. Until then, take care.